ಚಡಚಣ ವಲಯದ ಇಂಡಿ ತಾಲೂಕಿನ ಗುಂದವಾನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗಿಲ್ಲ ಮೊಟ್ಟೆ. ಗುಂದವಾನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಹಾನ್ ವ್ಯಕ್ತಿಗಳಿಗಿಲ್ವಾ ಬೆಲೆ? ಮುಖ್ಯ ಶಿಕ್ಷಕ ಸರಿಯಾಗಿ ಶಾಲೆಗೆ ಬರೋದಿಲ್ವಾ? ಇಷ್ಟಾದ್ರೂ ಚಡಚಣ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗೆ ಹೋಗಿ ಮಕ್ಕಳ ಸಮಸ್ಯೆ ಕೇಳಿಲ್ಲ ಯಾಕೆ? ಸಂಬಂಧಪಟ್ಟ ಅಧಿಕಾರಿಗಳೇ ಎಲ್ಲಿದ್ದಾರೆ? ಇಂಡಿ ತಾಲೂಕಿನ ಗುಂದವಾನ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಲಕ್ಷ್ಮಣ್ ಕಟ್ಟಿಮನಿ ಇವರು ತಮ್ಮದೇ ಆದ ಅಧಿಕಾರ ದರ್ಪ ನಡೆಸಿದ್ದಾರೆ ಎಂದು ದಲಿತ ಮುಖಂಡ ಯುವಕರು ಲಕ್ಷ್ಮಣ ಅಮೋಘ್ ಸಿದ್ ಗುಂದ್ವಾನ್ ಮತ್ತು ಹಿರಿಯರಾದ ಸೈಯದ್ ಪಾಷಾ ಶಿವಣಿಗೆ ಆರೋಪ ವ್ಯಕ್ತಪಡಿಸಿದ್ದಾರೆ. ಇಲ್ಲಿನ ಮುಖ್ಯ ಗುರುಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಬರುವುದಿಲ್ಲ, ಹೇಳದೆ ಕೇಳದೆ ರಜೆ ಹಾಕ್ತಾರೆ, ರಜಾ ಚೀಟಿ ಕೂಡ ಬರೆಯೋದಿಲ್ಲ, ಯಾರಿಗಾದರೂ ಸಹ ಶಿಕ್ಷಕರಿಗೂ ಕೂಡ ಕರೆ ಮಾಡಿ ತಿಳಿಸುವುದಿಲ್ಲ, ಯಾರಿಗೂ ಚಾರ್ಜ್ ಕೊಡುವಂತಿಲ್ಲ. ಪಾಲಕರು ಶಾಲೆಗೆ ಅಲೆದಾಡಿ ಬೇಸತ್ತು ಹೋಗಿದ್ದಾರೆ. ಇದನ್ನು ಮೇಲಧಿಕಾರಿಗಳಿಗೆ ತಿಳಿಸಿದ್ರು ಯಾವುದೇ ಕಾನೂನಾತ್ಮಕ ಕ್ರಮವನ್ನು ಕೈಗೊಂಡಿಲ್ಲ. ಇಂಥವರಿಗೆ ಅಧಿಕಾರಿಗಳ ಬೆಂಬಲ ಇದೆಯಾ ಅನ್ನೋದು ತಿಳಿತಾ ಇಲ್ಲ ಎಂದು ಲಕ್ಷ್ಮಣ್ ಗುಂದ್ವಾನ್ ಆಕ್ರೋಶ ವ್ಯಕ್ತಪಡಿಸಿದರು. ಶಾಲೆಯಲ್ಲಿ ಸ್ವತಂತ್ರ ಹೋರಾಟಗಾರರು, ದೇಶಕ್ಕೆ ನಮ್ಮ ಹೆಮ್ಮೆಯ ನಾಯಕರ ಫೋಟೋಗಳನ್ನು ಅಳವಡಿಸ್ತಾರೆ. ಅದರಲ್ಲೂ ಪ್ರಮುಖವಾಗಿ ಸಂವಿಧಾನ ಶಿಲ್ಪಿಯಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನ ಎಲ್ಲ ಶಾಲೆಗಳಲ್ಲಿ, ಎಲ್ಲ ಸರ್ಕಾರಿ ಅಧಿಕಾರಿಗಳಲ್ಲಿ ಎಲ್ಲರೂ ಕೂಡ ಅಳವಡಿಸಲೇಬೇಕಾಗಿರುವಂಥದ್ದು. ಆದರೆ ಈ ಶಾಲೆಯಲ್ಲಿ ಮಾತ್ರ ಫೋಟೋಗಳನ್ನು ಒಂದು ಮೂಲೆಯಲ್ಲಿ ಗಂಟು ಮೂಟೆ ಕಟ್ಟಿ ಅವಮಾನ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇಂಥ ಶಿಕ್ಷಕರಿಂದಲೇ ದೇಶಕ್ಕೆ ಅವಮಾನ, ವಿದ್ಯಾರ್ಥಿಗಳಿಗೆ ಇಂಥ ಶಿಕ್ಷಕರಿಂದಲೇ ಸಿಗುವ ವಿದ್ಯೆ ಸರಿಯಿಲ್ಲ. ಇದು ತಾಲೂಕು ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೂಡಲೇ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳದೆ ಹೋದಲ್ಲಿ ಗ್ರಾಮಸ್ಥರು ಮತ್ತು ಡಿಎಸ್ಎಸ್ನ ಸಂಘದಿಂದ ಹೋರಾಟ ಮಾಡಲಾಗುವುದೆಂದು ಲಕ್ಷ್ಮಣ ಗುಂದ್ವಾನ್, ರುದ್ರೇಶಮ್ಮ ಬನ್ಸೋಡೆ, ಭೀಮ್ ಆರ್ಮಿಯ ಜಿಲ್ಲಾ ಸಂಘಟನಾ ಸಂಚಾಲಕರು, ಗ್ರಾಮಸ್ಥರಾದ ಅಕ್ಬರ್ ಖಾನಾಪುರ್, ಬೀರಪ್ಪ ಪೂಜಾರಿ, ಬಾಬುರಾವ್ ಸಾಳುಂಕೆ, ಶಿವರಾಜ್ ಇಂಗೋಲೆ, ಮೊಹಮ್ಮದ್ ಮುಲ್ಲಾ, ಮೈನುದ್ದೀನ್ ಬಿರಾದಾರ್, ಸೋಮ್ನಿಂಗ್ ದಳಬಾಯಿ, ಮೊಹಮ್ಮದ್ ಬಿರಾದಾರ್ ಹಾಗೂ ಪಾಲಕರು ಉಪಸ್ಥಿತರಿದ್ದರು.
ಊಟಕ್ಕೆ ಏನು ಕೊಡ್ತಾರೆ ದಿನ? ಎಷ್ಟನೇತಿ? ಆರನೇ. ಹೆಸರೇನು?
ಪೃಥ್ವಿರಾಜ್.
ಊಟಕ್ಕೆ ಏನು ಕೊಡ್ತಾರೆ?
ಅನ್ನ ಸಾರ, ಒಂದೊಂದ್ ದಿನ ಪನ್ನೀರ್ ಬಂದು ಕೊಡ್ತಾರೆ, ಮತ್ತೆ ಬಾಳಿಕೆ ಕೊಡ್ತಾರೆ.
ಬಾಳಿಕೆ, ಚಿಕ್ಕಿ ಗಿಕ್ಕಿ ಏನು ಕೊಡಲ್ಲ?
ಕೊಡ್ತಾರೆ.
ಕೊಡ್ತಾರೆ. ಎಷ್ಟು ದಿನ, ಯಾವಾಗ?
ಒಂದೊಂದ್ ಸರಿ ಕೊಡ್ತಾರೆ.
ತತ್ತಿ ಯಾವಾಗ ಕೊಡ್ತಾರ?
ತತ್ತಿ ದಿನ ಕೊಡ್ತೀರಿ, ಅವತ್ತು ಕೊಟ್ಟಿಲ್ಲ.
ಇವತ್ತೇ ಕೊಟ್ಲತ್ತಿಲ್ಲತ್ತ?